ನನಗ ನಿನಗ ಬೇಕು, ಬೇರೆ ಊರಿಗೆ ಹರಿದ್ ಬಿಡೋದು.
ನಾವ್ ಬೇರೆ ಊರಿಗೆ ಹರಿದು ಬಿಡ್ತೀವಿ.
ಅದನ್ನ ನಮ್ಮೂರಲ್ಲೇ ಹರಿದ್ಬಿಟ್ರು. ಅವತ್ತು ನೈಟ್ ಊರ್ ಬಿಡಕ್ ರೆಡಿ ಎಲ್ರು. ರಾಕ್ ಸ್ಟಾರ್ ಇದಕ್ಕ ತಳಿಕಿ ಅವಾಗ ರಾಕ್ ಸ್ಟಾರ್ ಹಬ್ಬ ಕಲ್ಸಿದ್ದಿದ್ದು ಊರಿ.
ಹಾ ಸರಿ, ಹಬ್ಬ ಮಾಡೋದು ಕಲ್ಸಿದ್ದು ರೀ.
ಒಂದು ವರ್ಷಕ್ಕೆ ಹದಿನೇಳು ಹಬ್ಬ ಮಾಡಿದ್ವಿ. ಹದಿನೇಳು ಹಬ್ಬದಾಗ ಒಂದು ಬತ್ತಲ್ ನಮ್ಗೆ ಟಚ್ ಮಾಡ್ಲಿಲ್ಲ. ನಾನೇ ಫಿಕ್ಸಿಂಗ್ ಕೇಳಿಲ್ಲ ಅಂದ್ರ ನೀ ಯಾಕೆ ಕೊಡ್ತಿದಿ?
ಅವ್ರು ಯಾಕೆ ಕೊಡ್ತಾರೆ? ಕರೆ ಕರೆ ಕರೆ.
ಊರಾಗ ಹಿಂಗಂತ್ರು ಮರ್ಯಾದೆ ಬಿಡದಿ, ನಾವ್ ಚಲೋ ಹೆಸರು ಇಡೋದೇ ಬೇಡ.
ಹಾ
ಕೆಟ್ಟ ಹೆಸರಿಟ್ಟು ದೇವ್ರ ಹೆಸರು, ಕೆಟ್ಟ ಹೆಸರಿಟ್ಟು ದೇವ್ರನ್ನ ಉದ್ಧಾರ ಮಾಡೋಣ ನಾವು.
ಹಾ ಸರಿ ಸರಿ. ಬಕಾಸುರ ಅಂದ್ರ ಭಕ್ಷಕ ಅಂತ ಅರ್ಥ.
ಹಾ, ಇವಾಗಿನ ಪ್ರತಿಯೊಬ್ಬ ಹಬ್ಬದಾಗ ಹಬ್ಬ ಮಾಡ್ರೋ ಹೋರಿಯರು ನಾಳೆ ಹಬ್ಬ ಐತಿ ಅಂದ್ರೆ ಇವತ್ತಿಂತ ಇಂಜೆಕ್ಷನ್ ಮಾಡಿಸ್ತಾರ, ರನ್ನಿಂಗ್ ಜಾಸ್ತಿ ಆಗತ್ತೆ ಅಂತೇಳಿ.
ಹಾ, ಅಂದ್ರ ಅದು ರನ್ನಿಂಗ್ ರನ್ನಿಂಗ್ ಜಾಸ್ತಿ ಇದೆ.
ಅದು ಬಾಕಿ ಬರಲ್ಲ. ಈಗ ಎಷ್ಟೋ ಹೆಸರು ಮಾಡಿದ್ದು ಹೋರಿ ಒಂದೊಂದ್ ಹಬ್ಬ ಎರಡು ಹಬ್ಬ ಮಾಡಿ ಆ ಆ ಇಂಜೆಕ್ಷನ್ ಇದರಿಂದ ಡೆತ್ ಆಗೋದು. ಎಂತ ಹೆಸರು ಮಾಡಿದ ಊರುಗಳು ಡೆತ್ ಆಗೋದು, ಫುಡ್ ಪಾಯ್ಸನ್ ಇಂದ.
ಡೆತ್ ಆಗೋದ ಕಾರಣ ಅಂತೀರಿ.
ಇದೇ ಕಾರಣ, ಬೇರೆ ಏನು ಕಾರಣ ಅಲ್ಲ. ಇವ್ರು
ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋ ಉದ್ದೇಶ.
ಏನ್ ಅವಾಗ ಆಗ್ಲೇ ಹೇಳಿದ್ರಲ್ರಿ ಇವ್ರು, ಅಂದ್ರೆ ಐದನೇ ಆರನೇ ಇದ್ವಿ ನಾವು ಹೋರಿ ತಂದಾಗ ನಮ್ಮ ಅಣ್ಣಾರ್ ತಂದ್ರು ಹಬ್ಬ ಮಾಡಿದ್ವಿ ಅಂತ ಹೇಳಿದ್ರಲ್ಲ, ಅವ್ರ ಅಣ್ಣಾರ್ ಬಂದಾರ ಈಗ. ಈ ಜಸ್ಟ್ ಅವ್ರು ಬರೋದ್ ಸ್ವಲ್ಪ ಲೇಟ್ ಆಯ್ತು. ಅವ್ರ ಮಾವಾರು ಅವ್ರ ಅಣ್ಣಾರ್ ಸೇರಿ ತಂದ್ರಂತ ಅವ್ರು ಮಾತಾಡ್ತಾರ. ಅಣ್ಣ ನಮಸ್ತೆ ರೀ. ಅಣ್ಣ ನಿಮ್ಮ ಹೆಸರು?
ರಾಜು ಅಂತ ಹೇಳಿ ನಾ ಅಗ್ರಿಕಲ್ಚರ್ ಮಾಡ್ತೇವ್ರಿ.
ಅಣ್ಣ ನೀವೇನ್ ಮಾಡ್ತಿರೋದ್ರಿ? ಅಗ್ರಿಕಲ್ಚರ್. ಅಂದ್ರೆ ನೀವು ಇವ್ರು ಹೇಳಿದ್ರಿ ಈಗ, ಅಂದ್ರೆ ನಮ್ಮ ಮಾವಾರು ನಮ್ಮ ಅಣ್ಣಾರು ಅವರೆಲ್ಲ ಸೇರಿ ಈ ತರ ಈ ಬಕಾಸುರ ಅನ್ನೋದನ್ನ ತಗೊಂಬಂದಿದ್ದವ್ರು. ನೀವು ಅದ್ರ ಬಗ್ಗೆ ನಿಮ್ಮ ಬಕಾಸುರನ ಬಗ್ಗೆ ನೀವು ಹೇಳೋದಾದ್ರೆ ಏನ್ ಹೇಳ್ತೀರಿ?
ಮಾತುಗಳು ಬರಲ್ರಿ ಅದ್ರ ಬಗ್ಗೆ ಹೇಳ್ಬೇಕಂದ್ರ. ಯಾಕಂದ್ರ ಬಾಳ ಒಂದು ಇಡೀ ಊರ ವಿರುದ್ಧ ಕಟ್ಕೊಂಡು ಹೋರಿ ತಂದಿದ್ ನಾವ್ ಇದನ್ನ.
ಹಾ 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 ಸರಿ
ಬಾಳ ಅಂದ್ರೆ ಬಾಳ ನೋವಿನ ದಿನಗಳು ನೋಡಿ ಹೋರಿ ತಂದಿದ್ದೆ ನಾನು, ನಮ್ಮ ಮಾವುಗಳು, ನನ್ನ ಫ್ರೆಂಡ್ಸ್, ನನ್ನ ಪ್ರಶಾಂತ, ಮಾಲ್ತೇಶ, ಕಿರಣ, ಪ್ರವೀಣ, ನಮ್ಮ ಹರೀಶ, ಬಾಳ ಯಾವ ಮಾಡಿ ಇಡೀ ಊರ ಒಂದು ನಾವ ಒಂದ್ ಆರೇಳು ಮಂದಿ ಒಂದು ಹಬ್ಬ ಮಾಡೋ.
ಸರಿ ಸರಿ. ಹಬ್ಬ ಮಾಡ್ಬೇಕನ್ನೋದಿದ್ದು
ನಾವು ಇದಕ್ಕಿಂತ ಬಿಫೋರ್ ಒಂದು ಕರೆ ಹೋರಿ ತಂದಿದ್ವಿ.
ಸರಿ ರೀ.
ಆ ಹೋರಿನ ನಮ್ಮೂರಲ್ಲೇ ಹಿಡಿದ್ಬಿಟ್ರು. ಅದು ಊರಾಗ ಇದ್ದಿದ್ ಹೋರಿ ಅದನ್ನ ತೊಗೊಂಬಂದ್ ನಾವು ಪೀಪಿಂಗ್ ನಡಿತೈತಿ ಅಂತ ತೊಗೊಂಬಂದ್ಬಿಟ್ವಿ. ನಮಗ ಅವಾಗ ಹಬ್ಬದ ಬಗ್ಗೆ ಏನೂ ಐಡಿಯಾ ಇರ್ಲಿಲ್ಲ.
ಹಾ ರೀ.
ಆ ತೊಗೊಂಬಂದ್ವಿ, ಅದನ್ನ ನಮ್ಮೂರಲ್ಲೇ ಹರಿದ್ಬಿಟ್ರು.
ಈ ನಿಮ್ಮೂರೊಳಗಡೆ
ನಮ್ಮೂರಾಗನ ಅವತ್ತು ನೈಟ್ ಊರ್ ಬಿಡಕ್ ರೆಡಿ ಎಲ್ರು, ನಾವು ಆರೇಳು ಮಂದಿ.
ಸರಿ. ಅಂದ್ರೆ ಒಂದು ಗೌರವ ಪ್ರಶ್ನೆ.
ಅಂದ್ರ ಅಷ್ಟು ನಮಗ ಅಸಹ್ಯ ಆಗ್ಬಿಡ್ತು.
ಹಾ ಹಾ ಸರಿ.
ಬೇಡ ಊರ್ ಬಿಡೋದ್ ಬೇಡ. ಆ, ಹೆಂಗ ನಾವು ನಾಲ್ಕ್ ಮಂದಿ ಒಳಗ ಇಡೀ ಊರಾಗ ನಾವು ಮರ್ಯಾದೆ ಕಳ್ಕೊಂಡೇವಿ, ಹಂಗ ಅದ್ ತೊಗೊಂಬಂದ ಮರ ಉಳಿಸ್ಕೊಳ್ಳೋಣ, ವಾಪಸ್ ಬರ್ಬೇಕು, ಇಲ್ಲ ಅಂದ್ರ ಹಬ್ಬ ಬಿಟ್ಬಿಡೋಣ ಇಲ್ಲಿ.
ಮರಿ ವಾಪಸ್ ಬರ್ಬೇಕು ನಮ್ದು. ಸರಿ.
ಆ ಪ್ರಕಾರ ಇದನ್ನ ನನ್ನ ಇಬ್ಳಾರ್ ಫ್ರೆಂಡ್ಸ್ ಹೋಗಿದ್ರು ಒಂದೇಕ್ ನೋಡಾಕ.
ಹಾ ರೀ.
ಇದ್ರದ್ದು ಕೊಂಬ್ ಇದ್ದಿದ್ದಿಲ್ಲ, ಒಂದು ಕಾಲ್ ಇದ್ದಿದ್ದಿಲ್ಲ.
ಹಾ ರೀ. ಸೊ
ಅವ್ರು ಬೇಡ ಅಂತೇಳಿ ಬಿಟ್ಟು ಬಂದ್ರು. ಹೊಳ್ಳಿ ನಾ ಹೋದೆ.
ಹಾ ರೀ.
ನಾ ಹೋಗತ್ಲೆ ಕೊಂಬು ಇಲ್ಲ ಕಾಲು ಇಲ್ಲ ಬೇಡ ಅಂತ ನಾನು ಮುಗಿಸ್ಕೊಂಡು ಟಾಟಾ ಏಸ್ ತೊಗೊಂಬರ್ರಿ ಅಂತ.
ಅಂದ್ರೆ ಅವಾಗಿನ ಮೂಮೆಂಟ್ ಅಮೌಂಟ್ ಎಷ್ಟು ಕೊಟ್ಟಿದ್ರಿ ಅಣ್ಣ ನೀವು ಇದಕ್ಕೆ?
ಅವಾಗಿನ ಮೂಮೆಂಟ್ ಇದಕ್ಕೆ ಎಪ್ಪತ್ತೆಂಟು ಸಾವಿರ ಏನೋ ಕೊಟ್ಟಿದ್ವಿ ಒಂದ್ ಹದಿನೈದು ವರ್ಷದ ಹಿಂದ.
ಅಂದ್ರೆ ಅಂದ್ರೆ ರಾಕ್ ಸ್ಟಾರ್, ಈಗ ರಾಕ್ ಸ್ಟಾರ್ ಇವ್ರು ಹೇಳಿದ್ರು ರಾಕ್ ಸ್ಟಾರ್ ಹಬ್ಬ ಮಾಡೋಕ್ಕಿಂತ ಮೊದಲು, ಅಂದ್ರೆ ರಾಕ್ ಸ್ಟಾರ್ ಬಕ್ಕ ಹಬ್ಬ ಮಾಡೋದ್ನ್ಯಾಗ.
ಅವ್ರ ಮನ್ಯಾಗ ಇದ ಹಬ್ಬ ಅವಾಗ ವೀರ ಮದಕರಿ ಅಂತೇಳಿ ರಾಕ್ ಸ್ಟಾರ್ ಇದಕ್ಕ ತಳಿಕಿ ಅವಾಗ
ಹಾ ಹಾ ಸರಿ ಸರಿ. ರಾಕ್ ಸ್ಟಾರ್ ಅಂದ್ರೆ ರಾಕ್ ಸ್ಟಾರ್ ಹಬ್ಬ ಮಾಡೋದ್ನ್ಯಾಗ ಕಲ್ಸಿದ್ದು ರೀ.
ರಾಕ್ ಸ್ಟಾರ್ ಹಬ್ಬ ಕಲ್ಸಿದ್ದಿದ್ದು ಊರಿ. ಹಾ,
ಆ ನಿಮ್ದು ಅವ್ರದ್ದು ಅಂದ್ರೆ ರಾಕ್ ಸ್ಟಾರ್ದು ಸಂಬಂಧ ಅಂತ ಅಂದ್ರೆ ಮೊದ್ಲು ಗೊತ್ತಿದ್ದಾರೆ ನಿಮ್ಗೆ ಅವರು?
ಮೊದ್ಲೇ ಗೊತ್ತಿರ್ಲಿಲ್ಲ. ಕೆರ್ಮತ್ತಳ್ಳಿ ಒಬ್ಬ ನಮ್ ಫ್ರೆಂಡ್, ನಮ್ಮೂರ ರಿಲೇಷನ್ ಶೇಖ ಅಂತ ಹೇಳಿ, ಅವನಿಂದ ಈ ಹೋರಿ ನಮಗ ವ್ಯಾಪಾರ ಆದಂಗ ತಂದ್ವಿ.
ಹಾ ಸರಿ.
ಎಲ್ಲೇ ನಾವು ಬಿದ್ದಿದ್ವಿ ಅಲ್ಲಿಂದನೇ ಎಬ್ಬಿಸ್ಕೊಂಬಂತು. ಒಂದು ವರ್ಷಕ್ಕೆ ಹದಿನೇಳು ಹಬ್ಬ ಮಾಡಿದ್ವಿ. ಹದಿನೇಳು ಹಬ್ಬದಾಗ ಒಂದು ಬತ್ತಲ್ಲಿ ನಮ್ಗೆ ಟಚ್ ಮಾಡ್ಲಿಲ್ಲ.
ಅಲ್ಲೆಲ್ಲ ತಂದು ವರ್ಷ,
ತಂದು ವರ್ಷ ಅದ್ರ ಮರನೇ ವರ್ಷ ಎಂಟು ಮಾಡಿದ್ವಿ, ಆ ವರ್ಷನೂ ಟಚ್ ಇಲ್ಲ.
ಹಾ
ಮೂರನೇ ವರ್ಷ ಪೇನ್ ಬಾಳ ಹಾಕೊಂತ ವಯಸ್ಸು ಮಿತ್ತು ನೋವಿದ್ದು ನೋವಿದ್ದು ಆ ವರ್ಷದಿಂದ ಕೈ ಹಾಕಾಕಂತ್ರು.
ಹಾ ಹಾ ಅಂದ್ರೆ ಅದು ನೋವಿದ್ದು ಅಂತ ಮೊದ್ಲು ಹೇಳಿದ್ರಿ ನೀವು. ಹಾ
ಅಲ್ಲಿವರೆಗೂ ನಾವು ಯಾರಿಗೆ ಬೇಕಾದವ್ರಿಗೆ ಓಪನ್ ಹೇಳೇವಿ, ಹ್ಮ್ ಹರಿತೀನಿ ನಿನ್ ದಮ್ ಇದ್ರೆ ಹರಿ.
ಹಾ ಈ ಈಗ ನೀವು ಅಂದ್ರೆ ನೀವು ಹಬ್ಬ ಮಾಡಿದ ಎರಡ್ ಸಾವಿರದ ಹದಿನಾರು ಹದಿನೇಳು ಸಾಲಿನ ನೀವು ಹೇಳಿದ್ರಿ. ಈಗ ಅವಾಗಿನ ಹಬ್ಬಕ್ಕೂ ಈಗಿನ ಹಬ್ಬಕ್ಕೂ there are multiple difference ಐತಿ. ನಿಮ್ಗೆ ಹೆಂಗ ಅನಿಸ್ತೈತ್ರಿ? ಸೊ ಅವಾಗಿನ ಹಬ್ಬ ಈಗಿನ ಹಬ್ಬಕ್ಕೂ?
ಡಿಫ್ರೆಂಟ್ ಅಣ್ಣ, ಕಮಿಟಿ ಇರ್ದಿಲ್ಲ, ಹೋರಿ ಇರ್ತೈತಿ, ಓನರ್ಗಳ್ದೈತಿ.
ಹಾ
ನಾನಂತ ಅಲ್ಲ, ಎಲ್ರೂ ಸೇರಿ.
ಸರಿ,
ಈಗ ನಾನೇ ಫಿಕ್ಸಿಂಗ್ ಕೇಳಿಲ್ಲ ಅಂದ್ರ ನೀ ಯಾಕೆ ಕೊಡ್ತಿದಿ,
ಅವ್ರು ಯಾಕೆ ಕರೆ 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 ಕರೆ
ನೀ ಯಾಕೆ ಕೊಡ್ತಿದಿ? ಮಾಲಕನ ನಿಯತ್ ಇದ್ಬಿಟ್ರೆ ಅವ ಕಮಿಟಿ ಅವಾಗ ಯಾವ್ದು ಮನ್ಸಿಗೆ ಬರ್ತೈತಿ ಅವ ಸಂಜೆ ಅನೌನ್ಸ್ ಮಾಡ್ತಾನ.
ಕರೆಕ್ಟ್ ಕರೆಕ್ಟ್. ಮಾಲಕನಿಂದನ ಹಬ್ಬ, ಮಾಲಕನ ನೀ ಹೆಂಗ್ ನಡ್ಸಿ ಹಂಗ
ಮಾಲಕನ ಹೋರಿ. ಈಗ ನಿಮ್ಮೂರಾಗ ಹಬ್ಬ ಇಟ್ರೆ ಎಲ್ಲಿ ಎದರಿಂದ ಹಬ್ಬ?
ಮಾಲಕರು ಯಾರು ಹೋರಿ ಹಿಡ್ಕೊಂಡ್ ಬರ್ತಾರಲ್ಲ ಅವರಿಂದ ಹಬ್ಬ.
ಅವರಿಂದ ಹಬ್ಬ.
ಸರಿ,
ನಾನೇ ಹೋಗಿ ನಿನ್ನ ಹತ್ರ ನನಗೆ ಪ್ರೈಸ್ ಕೊಡು, ಬಂಪರ್ ಕೊಡು, ನಾ ಇದನ್ನ ಕೊಡ್ತೀನಿ, ನಾ ಇಷ್ಟು ಮಾಡ್ತೀನಿ, ಇದನ್ ಕೇಳಂಗಿದ್ರ ಕಮಿಟಿ ನಿಯತ್ತ ಐತಿ ಇವತ್ತಿಗಿನ.
ಪ್ರೈಸ್. ಸರಿ ಸರಿ, ನಿಯತ್ತೈತ್ರಿ. ಅಂದ್ರೆ ಇವ್ರೇನ್ ಹೇಳ್ತಾರೆ, ಇವ್ರ ಹೇಳೋದು ಕರೆಕ್ಟ್ ಐತಿ. ಯಾಕಂದ್ರ ಈಗ ಒಂದು ಕಮಿಟಿ ನೀವು ಕೆಲವೊಂದಿಷ್ಟು ಈಗ ಒಂದು ವಿಡಿಯೋ ಬಂದಾಗ ಕೆಲವೊಂದಿಷ್ಟು ಕಮಿಟಿವು ಬ್ಯಾನರ್ಗಳು ಪೋಸ್ಟರ್ಗಳು ಬಂದಾಗ ಈಗ ಹಬ್ಬ ಐತೆ ಅಂತ ಬಂದಾಗ ಆ ಊರ್ದು ಕಮಿಟಿ ಸರಿ ಇಲ್ಲ, ನಿಯತ್ತಿಲ್ಲ, ಅಲ್ಲಿ ಫಿಕ್ಸಿಂಗ್ ಆಗ್ತೈತಿ ಅಂತ ನೀವು ಮಾತಾಡಕ್ಕಿಂತ ಮೊದ್ಲು ನೀವು ನೀವು ಅನ್ಕೊಂಡ್ರೆ ಅವ್ರು ಹೇಳಿದ್ರು. ಯಾಕಪ್ಪ ಅಂತಂದ್ರೆ ಓನರ್ ಇಂದ ಈಗ ಹೋರಿ ಹೇರ್ಕೊಂಡು ನೀವು ಹೋಗಿ ಹಬ್ಬ ಮಾಡ್ತೀವಿ ಅಂತ ಅದು ಹಬ್ಬ. ಇಲ್ಲಪ್ಪ ಅಂತ ನಿಮ್ ಮನೆ ಒಳಗ ನಿಮ್ ಹೋರಿ ಕಟ್ಕೊಂಡು ನೀವು ಸುಮ್ಮನಿದ್ರಪ್ಪ ಅಂದ್ರೆ ಅಲ್ಲಿ ಹಬ್ಬ ನಡೆಯಕ್ ಸಾಧ್ಯನೇ ಇಲ್ಲ. ನೀವಾಗೆ ಹೋಗಿ ಫಿಕ್ಸಿಂಗ್ ಕೊಡ್ರಿ, ನಾ ಎಷ್ಟು ಕೊಡ್ತೇನೆ, ಅವ್ರ ಎಷ್ಟು ಎಪ್ಪತ್ ಕೊಡ್ತಾರ, ನಾ ಎಂಬತ್ ಕೊಡ್ತೇನೆ, ನಂಗೆ ಬಂಪರ್ ಕೊಡ್ರಿ ಅಂತ ಕೇಳಿದಾಗ ಮಾತ್ರ ಅದು ಫಿಕ್ಸಿಂಗ್. ಮೊದ್ಲು ನೀವು ಅವ್ರನ್ನ ಬ್ಲೇಮ್ ಮಾಡೋಕ್ಕಿಂತ ನೀವು ಕಮಿಟರ್ ಸುದ್ದ ಕಮಿಟರ್ ಕಮಿಟರ್ನ ಬ್ಲೇಮ್ ಮಾಡೋಕ್ಕಿಂತ ಮಾಲೀಕರು ಸುದ್ದ ಆಗ್ಬೇಕಂತ ಅವ್ರು ಹೇಳಿದ್ರು. ನಿಮ್ಗೆ ಅಂದ್ರೆ ಈಗ ಕಾಂಪಿಟೇಷನ್ ಅಂದ್ರೆ ಈ ಮಾಲೀಕರು ಅಂತ ಏನಿರ್ಲಿಲ್ಲ, ಅಂದ್ರೆ ಈಗ ಹೋರಿ ಹೋರಿ ನಡುವ ಅವ್ರು ಹೇಳಿದ್ರು. ಅಂದ್ರೆ ಕಾಂಪಿಟೇಷನ್ ಅಂದ್ರೆ ಈಗಲೂ ಕಾಂಪಿಟೇಷನ್ ಅವಾಗಿನ ಕಾಂಪಿಟೇಷನ್ ಯಾವ ರೀತಿ ಡಿಫ್ರೆನ್ಸ್?
ಇವಾಗಿನ ಕಾಂಪಿಟೇಷನ್ ಕಾಂಪಿಟೇಷನ್ ಅಲ್ಲಣ್ಣ, ನಾನ್ ಹೇಳ್ತೀನಿ ಕೇಳ.
ಹಾ ರೀ,
ಯಾಕಪ್ಪ ಅಂದ್ರ ಈಗ ಹೋರಿನ ಟಾರ್ಗೆಟ್ ಮಾಡಿ ಹರಿತಾರ, ಆವಾಗ ಹಂಗಿರ್ಲಿಲ್ಲ. ಹೋರಿ ಇದನ್ನ ಹರಿಬಗ್ಲೆ ಅಂತ ಹೇಳಿ ಯಾರು ಇದ್ದಿದ್ದಿಲ್ಲ, ನಿಯತ್ತಿಂದ ನಡ ಆಕಾರದಿಂದ ವ್ಯವಸ್ಥಿದ್ರು.
ಹಾ ಹಾ
ಈಗ ಹಂಗಲ್ಲ, ಈಗ ನನಗ ನಿನಗ ಬೇಕು, ಹರಿಯರು ನಾವು ನೀವು ಒಂದು, ನನಗ ನಿನಗ ಬೇಕು, ಬೇರೆ ಹೋರಿ ಹರಿದ್ ಬಿಡೋದು.
ಬೇಕು. ಹಾ ಸರಿ, ನಾವ್ ಬೇರೆಯವ್ರಿಗೆ ಹರಿದು ಬಿಡ್ತೀವಿ.
ಹಿಂಗ ಆಗಂತೈತಿ.
ಸರಿ, ಹ್ಮ್
ತಪ್ಪು ಹರಿಯರ್ದು ಅಂತಲ್ಲ, ಮಾಲಕರದು ಅಂತಲ್ಲ, ಪರಿಸ್ಥಿತಿ ಅಲ್ಲಿಗೆ ಬಂದೈತಿ ನಮ್ದು.
ಅಲ್ಲಿ ಬಂದಿದ್ದ ಅಷ್ಟ.
ಅಲ್ಲಿಗೆ ಬಂದ್ ನಿಂತೈತಿ, ಅಷ್ಟೇ ಕೀಳು ಮಟ್ಟಕ್ಕೆ ಬಂದೈತಿ, ಥಿಂಕಿಂಗ್ ಆ ಲೆವೆಲ್ಗೆ ಬಂದೈತಿ.
ಅಂದ್ರೆ ಅವ್ರು ಥಿಂಕಿಂಗ್ ಆ ತರ ಮಾಡತ್ತಾರ. ಅಂದ್ರೆ ನೀವು ನೀವು ಹಬ್ಬ ನೋಡಿದಕ್ಕೂ ಈ ಡಿಫ್ರೆನ್ಸ್
ಬಾಳ ಅಂದ್ರೆ ಬಾಳ ಐತೆ ಸರ್, ಬಾಳ.
ನಿಮ್ಗಂದ್ರೆ ಈ ಹೋರಿ ಸಿಕ್ಕಾಗಿನಿಂದ ಅಂದ್ರೆ ನೀವು ಈ ತರ ಹೋರಿಗಳು ಮತ್ತೆ ಸಿಕ್ಕುವ ನಿಮ್ಗಂತ
ಈ ಹೋರಿ ಹಂಗ ನಮ್ಗೆ ಬೇರೆ ಯಾವ್ದು ಹೋರಿ ಸಿಗ್ಲಿಲ್ಲ.
ಅಂದ್ರೆ ಅದ್ರ ಈಗ ಹಬ್ಬದಾಗ ಅದಿರಿ, ಹಬ್ಬ ಮಾಡತ್ತೀರಿ.
ಅದು ಮಾಡ್ತೇವೆ ಈಗ ಮತ್ತೆ ನಮ್ಮ ಹಳೆಯಾರು ನಮ್ಮ ತಮ್ಗಳು ಅಷ್ಟು ಸೇರಿ ಒಂದು ಹೋರಿ ತಂದಾರ.
ಹಾ
ಇದಕ್ಕಿಂತ ಹಿಂದೆ ಸಿದ್ಧಾರೂಢ ಅಂತ ಒಂದಿತ್ತು, ಅದು ಚೆನ್ನಾಗಿ ಹೆಸರು ಮಾಡ್ತ. ಒಂದು ವರ್ಷ ಒಂದ್ ಎಂಟು ಹಬ್ಬ ಮಾಡಿ ಚೆನ್ನಾಗಿ ಹೆಸರು ಮಾಡ್ತ.
ಹಾ
ಏನೋ ಒಂದು ಬೇರೆ ಅದರದ್ದು ಸಮಸ್ಯೆ ಆಗಿ ಹೊಳ್ಳಿ ರಿಟರ್ನ್ ತಮಿಳ್ನಾಡಿಗೆ ಹೋತದು.
ಹಾ
ಅದನ್ನ ತೊಗೊಂಬಂದು ಬೆಟ್ಟದ ಹುಲಿ ಅಂತ ಮಾಡ್ಯಾರ, ಹಾವೇರಿ ಬೆಟ್ಟದ ಹುಲಿ, ಅದ ಸಿದ್ಧಾರೂಢ ಎಕ್ಸ್ಪ್ರೆಸ್.
ಹಾವೇರಿ ಬೆಟ್ಟದ ಹುಲಿ ನೀವು ಹಬ್ಬ ಮಾಡಿದ ಹೋರಿ.
ನಾವು ಮಾಡಿದ ಸಿದ್ಧಾರೂಢ ಎಕ್ಸ್ಪ್ರೆಸ್ ಅದ.
ಓ ಸರಿ,
ಈಗ ಮತ್ತೊಂದು ಹೋರಿ ಅದ ಹೆಸರಿನ ಮ್ಯಾಗ ಸಿದ್ಧಾರೂಢ ಎಕ್ಸ್ಪ್ರೆಸ್ ಅಂತ ತಂದ.
ನೀವು ತಗೊಂಬಂತೀರಿ.
ಹಾ, ಆ ಊರಿನೂ ಚೆನ್ನಾಗೈತಿ.
ಅಂದ್ರೆ ಈಗ ಇದಕ್ಕೆ ಬಕಾಸುರ ಅಂತ ಹೇಳೋದಕ್ಕೂ ಅದಕ್ಕೆ ಸಿದ್ದಾರೂಢ ಅಂತ ಹೇಳೋದಕ್ಕೂ ವ್ಯತ್ಯಾಸ ಏನ್ರಿ?
ಈ ಲಾಸ್ಟ್ ಮೂಮೆಂಟ್
ಅಂದ್ರೆ ಈಗ ಈಟ್ರಿ ಬಕಾಸುರ ಸಾಮ್ರಾಜ್ಯ ಸಿದ್ದಾರೂಢ ಎಕ್ಸ್ಪ್ರೆಸ್, ಇದಕ್ಕೆ ಬಕಾಸುರ ಅಂತ ಯಾಕೆ ಹೆಸರು ಇರ್ಬೇಕು ಬಕಾಸುರ?
ಇದಕ್ಕ ಅಂದ್ರ ಊರಲ್ಲಿ ಬಹಳ ನಾವು ಕೆಳಮಟ್ಟಕ್ಕಾಗಿದ್ವಿ. ನಿಮ್ಗೆ ಫಸ್ಟ್ ಹೇಳ್ದೆ ನಾನು, ಗೌರವ ಹೋಗಿತ್ತು.
ಸರಿ ಸರಿ, ಹೇಳಿದ್ರಿ, ಒಂದ್ ಸ್ವಲ್ಪ ಗೌರವ ಹೋಗಿತ್ತು.
ಆ, ನನ್ನ ಮಾವ ಇನ್ನೊಬ್ಬ ಪ್ರವೀಣ ಅಂತ ಹೇಳಿ ಎಕ್ಸ್ಪರ್ಟ್ ಆಗ್ಯಾನಾಗ, ಅವ ಮಂಗಳೂರಲ್ಲಿ ಇರ್ತಿದ್ದ.
ಸರಿ.
ಊರಾಗ ಹಿಂಗಂತ್ರು ಮರ್ಯಾದೆ ಬಿಡದಿ, ನಾವು ಚಲೋ ಹೆಸರು ಇಡೋದೇ ಬೇಡ, ಕೆಟ್ಟ ಹೆಸರಿಟ್ಟು ದೇವ್ರ ಹೆಸರು, ಕೆಟ್ಟ ಹೆಸರಿಟ್ಟು ದೇವ್ರನ್ನ ಉದ್ಧಾರ ಮಾಡೋಣ ನಾವು.
ಹಾ ಹಾ ಸರಿ ಸರಿ, ಬಕಾಸುರ ಅಂದ್ರೆ ಭಕ್ಷಕ ಅಂತ ಅರ್ಥ.
ಹಾ, ಕೆಟ್ಟ ಹೆಸರಿಟ್ಟು ದೇವ್ರನ್ನ ಉದ್ಧಾರ ಮಾಡೋಣ ನಾವು.
ಸರಿ. ಹಾ,
ಅದು ಇದು ಹೊರಗೆ ನೋಡಾಕ ದೇವ್ರು, ಆಕಾರದಾಗ ಮಾತ್ರ ಬಕಾಸುರ್ನ ಬೇಕಾದರ್ ಬರ್ಲಿ.
ಒಳಗೆ ರಾಕ್ಷಸ ಬಕಾಸುರನ.
ಬಾಳ ಸತಿ ನಮ್ಗ ಹರಿಹರ ಕೊಟ್ಟಾಗ ನಮ್ಗೆ ಈ ಊರಿ ಹಬ್ಬ ಮಾಡಕ್ ಅಂತ ಬಾಳ ಸತಿ ಹರಿತೇವೆ ಇವತ್ತು. ಹಾ, ಓಪನ್ ಚಾಲೆಂಜ್ ಹರಿ.
ಹರಿರಪ್ಪ ಹರಿ.
ಈ ಹೋರಿಯಿಂದ ಅನೂನ ಆದವರು ಇದಾರ, ಈ ಹೋರಿ ಹಿಡ್ದೋರು ಅದಾರ.
ಹಾ,
ಆದ್ರ ಏನು ನೋವು ಏನಪ್ಪಾ ಅಂದ್ರ, ಈಗ ಹೋರಿ ಅಂದ ಬಳಿಕ ಎಲ್ಲಾರ್ದು ಒಂದೇ ತರ ವಿಚಾರ ಮಾಡಲ್ಲ. ಅವಂದ ಬೇರೆ, ನಮ್ದ ಬೇರೆ. ಬಸವಣ್ಣ ಅದು ನಿಮ್ಮ ಮನೆಗಿದ್ರು ಬಸವಣ್ಣ, ನಮ್ಮ ಮನೆಗಿದ್ರು ಬಸವಣ್ಣ.
ನೀವು ಮೇವು ಹಾಕಿದ್ರೆ ತಿಂತತಿ, ನಾವು ಮೇವು ಹಾಕಿರ್ತೀವಿ, ಯಾರ ಮನೆ ಬಸವಣ್ಣ ಎಲ್ಲಾನು ಒಂದ. ಸರಿ ಸರಿ. ಆ ಇದು ಈ ಥರ ಆಗ್ತೈತ್ರಿ. ಅಂದ್ರೆ ನೀವು ಬರ್ತಾ ಬರ್ತಾ ಹಿಂಗೆ ಬದ್ರ ಅಂದ್ರೆ ಎರಡು ವರ್ಷ ಮೂರು ವರ್ಷ ಹಬ್ಬ ಮಾಡ್ತೀರಿ ಅಂದ್ರೆ ಬರ್ತಾ ಬರ್ತಾ ಸ್ಲೋ ಆಗ್ತಾ ಹೋಗ್ತೈತಿ. ಅವಾಗ ನಿಮ್ಗೆ ಹಬ್ಬ ಮಾಡೋದು ನಿಲ್ಲಿಸ್ಬೇಕಂತ ಯಾವಾಗ ಯಾವ ಹಬ್ಬ ರೀ ಲಾಸ್ಟ್ ಹಬ್ಬ ನೀವು? ಅಂದ್ರೆ ಈಗ ಲಾಸ್ಟ್ ಕೊನೆ ಹಬ್ಬ ಅಪೇಕ್ಷೆ ಮೇರೆ ಹಬ್ಬ, ಅಭಿಮಾನಿಗಳ ಅಪೇಕ್ಷೆ ಮೇರೆಗೆ ಹಬ್ಬ ಅಂತ ಹಾಕ್ತೀರಿ. ಅಂದ್ರೆ ಕೊನೆ ಹಬ್ಬಗಳು ಯಾವ ರೀ? ಕೊನೆ ಹಬ್ಬಗಳು ಯಾವ ರೀತಿ ಇದ್ದು ನೀವು
ಇಲ್ಲ, ಅಪೇಕ್ಷೆ ಮೇರೆಗಿಂತನೂ ಜಗಳದ ಮ್ಯಾಗ ಹಾಕಿದ್ ಹೋರಿ ಒಂದು ಲಾಸ್ಟ್ ಹಬ್ಬ ಇದ್ರದ್ದು ಜಗಳದ ಮೇಲೆ ಕುಂದೂರ್ಗೆ ಇಲ್ಲಿಗೆ ಹಾಕ್ರಿ, ನಮ್ಮ ಅಪೋಸಿಟ್ ಇರೋರ ಇಲ್ಲಿಗೆ ಹಾಕ್ರಿ ಅಂತೇಳಿ ನಿಮ್ಮ ಹೋರಿ ಹಾರಿಸ್ತೇವೆ.
ಜಗಳದ ಮೇಲೆ? ಹಾಂ, ಇಲ್ಲಿ ಹಾಕ್ರಿ ಅಂತ ಅವರು. ಹಾಂ ಸರಿ, ಹಾಕ್ತೇವೆ, ಹರೀರಿ ಹರಸ್ರಿ.
ಹಾ ಹಾ, ಅಲ್ಲೇ ಹೋರಿ ಬಿತ್ತು, ಹರಿಯಕ್ಕಾಗ್ಲಿಲ್ಲ.
ಅಲ್ಲಿ ಅಲ್ಲಿ ಅರ್ಚನಾ ಹಬ್ಬ ಮಾಡಿದ್ರು
ಬಟ್ ಅವತ್ತ ಆದಂಥ ಜಗಳ ಆ ನಮ್ಮ ವಿರುದ್ಧ ಇದ್ದವ್ರು ಇವತ್ತಿಗೂ ನಮ್ಮ ಕುಟಾಗ ಜಗಳಕ್ಕೆ ಬರಲ್ಲ, ಆ ಥರನ ಆಗ್ಬಿಡ್ತಾವತ್ತಲ್ಲಿ.
ಆ ಥರ. ಅಂದ್ರೆ ಈಗ ನಾವು ಹಬ್ಬ ಮಾಡೋಕ್ಕೂ ರೆಡಿ, ಜಗಳ ಮಾಡೋಕ್ಕೂ ರೆಡಿ.
ರೆಡಿ, ಎಲ್ಲದಕ್ಕೂ ರೆಡಿ. ತಪ್ಪು ನಮ್ದಿದ್ರ ತಲೆ ಬಾಗನ ಹೊಡಿಯೋಣ ಎರಡು ಏಟ. ತಪ್ಪು ನಮ್ದು ಇಲ್ಲ ಇಲ್ಲ ಅಂದ ಬಳಕ ಅವ ರೊಕ್ಕದ ಮ್ಯಾಗ ಮಕ್ಕಂತಾನೆ ಅಂದ್ರು ಬೇಡ, ಅವ್ನ ತಲೆ ಬಾಗದು ನೋಡ್ಕೊಂಡ ಬಿಡೋಣ ಒಂದು ದಮ್ ನಮ್ದರ ಆಗ್ಲಿ.
ಅಷ್ಟೇ, ನಿಮ್ದರ ಆಗಲಿ ನಮ್ದರ ಆಗಲಿ. ಅಲ್ಲಿ ಯಾವ ರೀತಿ ಪ್ರೈಸ್ ಎಲ್ಲ ಆಯ್ತು ರೀ ಅಲ್ಲೆಲ್ಲ?
ಪ್ರೈಸ್ ಆಯ್ತು, ಬೆಳ್ಳಿ ಕೊಟ್ಟರು ಅಲ್ಲಿ. ಅಲ್ಲಿ ಎಲ್ಲರೂ ರಿಲೇಷನ್ ನಮ್ಗೆ.
ಹಾಂ,
ಬೆಳ್ಳಿ ಕೊಟ್ರಲ್ಲಿ ಆ ಬೆಳ್ಳಿ ತರಲಿಲ್ಲ ನಾವು, ಅದ ಊರು ದ್ಯಾಮವ್ಗ ಕೊಟ್ಟು, ಕುಂದೂರು ದ್ಯಾಮವ್ಗ ಇಪ್ಪತ್ತೊಲಿ ಬೆಳ್ಳಿನ ಕುಂದೂರು ದ್ಯಾಮವ್ಗ ಕೊಟ್ಟು ಬಂದ್ವಿ.
ಅಂದ್ರೆ ನಾವು ಪರ್ಸ್ನಲಾಗಿ ಹಾಕೀವಿ, ನಮ್ಗೆ ಬಹುಮಾನ ಎಲ್ಲ ಬೇಡ, ಹಬ್ಬ ಮಾಡಿ ತೋರ್ಸೋನು.
ನಾವು ಹಾಕಿದ್ದು ಇಲ್ಲಿಗೆ ಹಬ್ಬಕ್ಕಂತಲ್ಲ, ಹಬ್ಬ ನಮ್ಮ ಊರಿಗೆ ಹಿಡಿತೀನಿ ಅಂದರಿಗೆ ಹಬ್ಬ ಮಾಡಿ ತೋರ್ಸಕ ನಾವು ಬಹುಮಾನ ಬೇಡ ಅಂತ ನಾವು ಅದ ಊರು ಕುಂದೂರು ದ್ಯಾಮವ್ಗನ ಇಪ್ಪತ್ತೊಲಿ ಬೆಳ್ಳಿನ ಇಟ್ಟು ಬಂದ್ವಿ.
ಸರಿ ಅಂದ್ರೆ ಈಗ ಕೆಲವೊಂದಿಷ್ಟು ಹಬ್ಬಗಳಾಗ್ತಾವು. ಅಂದ್ರೆ ಈಗ ಬಹುಮಾನ ಕೆಲವೊಂದಿಷ್ಟು ಮಂದಿ ಬಹುಮಾನ ಕೊಡ್ಲಿಲ್ಲ ಅಂದ್ರೆ ಕೆಲವೊಂದಿಷ್ಟು ಮಂದಿ ನೊಂದ್ಕೊಂಡಿದ್ದು ನೋಡ್ರಿ. ಅಂದ್ರೆ ನಮ್ಗೆ ಈ ರೀತಿ ಖರ್ಚು ಮಾಡಿದ್ವಿ, ಆ ರೀತಿ ನಮ್ಗೆ ಬಹುಮಾನ ಸಿಗ್ಲಿಲ್ಲ ಅಂದ್ರೆ ಇವರು ಅಂದ್ರೆ ನಾನು ಹೇಳಿದೆ ಪರ್ಸ್ನಲ್ ಆಗಿ ಅವಾಗ ಟಾರ್ಗೆಟ್ ಮಾಡೋರು ಇದ್ರು. ಆದ್ರೆ ಈ ಥರ ಈಗ ಈಗ ಹೇಳಿದ್ರಲ್ಲ, ಆಗ್ಲೇ ಹೇಳಿದ್ರಲ್ಲ, ಹಬ್ಬದ ಹೋರಿಯಿಂದ ಜನ ನೋಡಿ ಬಹುಮಾನ ಕೊಡ್ತಾರ, ಹೋರಿ ಹೆಸರು ಕೇಳಿ ಬಹುಮಾನ ಕೊಡ್ತಾರ, ಆ ರೀತಿ ಇರಲಿಲ್ಲ ಅವಾಗಿನ ಟಾರ್ಗೆಟ್. ಅಂದ್ರೆ ನೀವು ನೀವು ಹಬ್ಬ ಮಾಡೋ ಹೊತ್ನಾಗ ಟಾಪ್ ಹಬ್ಬ ಹೋರಿಗಳು ಯಾವ್ರಿ ಟಕ್ಕರ್? ಅಂದ್ರೆ ನಾ ಈ ಹೋರಿ ಕಾಂಪಿಟೇಷನ್ ಕೊಟ್ರೆ ಸೊ ನಾ ಈ ಅಖಾಡದಾಗ ಇದಾಗ್ಬೋದು ಅಂತ ಟಕ್ಕರ್ ಕೊಡುವಂಥ ಹೋರಿಗಳು ಯಾವ?
ಹುಲ್ಗಿನ ಕೊಪ್ಪದ ನಂದಿ ಹಾನಗಲ್ಲಾಗ ಟಕ್ಕರ್ ಫಸ್ಟ್ ಹಬ್ಬ.
ಒಳ್ಳೆ ಕೋಡಳ್ಳಿ ನರಸಿಂಹ ಬ್ಯಾಡಗಿ, ಕೋಡಳ್ಳಿ ಹೊಯ್ಸಳ, ಆ ಒಂದು ಒಂದು ಪಿಪಿ ಹೋರಿತ್ತು.
ಕೊಡಿ ಹೇಳ್ರಿ. ಹಾ,
ಅವ ಬೀರಪ್ಪ ಕೊಟ್ಟ ಅದನ್ನ. ಆಗ ಒಂದ ಹಬ್ಬ, ಆ ಒಂದು ಹಬ್ಬ ನಮ್ಗೆ ಭಾರಿ ಪೈಪೋಟಿ ಮಾಡಿದ್ದ ಅವ.
ಅದು ಈ ಈ ಹೋರಿ ಟಕ್ಕರ್ ಕೊಟ್ಟಂತ ಹೋರಿಗಳವು.
ಈ ಹೋರಿ ಟಕ್ಕರ್ ಕೊಟ್ಟಂತ ಹೋರಿ.
ಸರಿ ಸರಿ ಸರಿ. ಅಂದ್ರೆ ಬ್ರದರ್, ಈಗ ನಾನು ನೋಡ್ದಂಗೆ, ಈಗ ನಾವು ನೋಡ್ದಂಗೆ, ಈಗ ಭಾಳ ಜನ ಕಾಮೆಂಟ್ ಮಾಡ್ದಂಗೆ, ಎಲ್ಲಾರು ನೋಡ್ದಂಗೆ, ಹೋರಿ ಹಬ್ಬ ಹಂಗೆ ಹೊಂಟತಿ, ಹೋರಿ ಹಬ್ಬ ಹಿಂಗೆ ಹೊಂಟತಿ ಅಂದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಈಗ ನಾ ನೀವು ಹೇಳಿದ್ರಿ ಒಂಬತ್ತು ವರ್ಷ ಹೋರಿ ಅಂತ, ಅದಕ್ಕಿಂತ ಮುಂಚಿನ ಹಬ್ಬದ ಬಗ್ಗೆ ನಿಮ್ಗೆ ಗೊತ್ತಿತ್ತು. ಆಮೇಲೆ ಒಂಬತ್ತು ವರ್ಷಗಳ ಕಾಲ ನೀವು ಹಬ್ಬ ಮಾಡಿದ್ರಿ. ಈಗೂ ನಿಮ್ಮ ಮನೆಗೆ ಇಟ್ಕೊಂಡ್ರಪ್ಪ ಅಂದ್ರೆ ದೇವಸ್ಥಾನದ ಅದನ್ನ ಇಟ್ಕೊಂಡ್ರಿ, ಆ ಮಾತು ಬೇರೆ. ಅಂದ್ರೆ ಈಗ ನೀವು ಹಬ್ಬಗಳಲ್ಲಿ ಬದಲಾವಣೆ ಆಗ್ಬೇಕು, ನೀವು ನೋಡ್ದಂಗೆ ಈಗ ನಡೆಯುವಂಥ ಕಮಿಟಿಗಳು ಇಲ್ಲಿ ಬದಲಾವಣೆಗಳಾಗಬೇಕಂದ್ರೆ ನೀವೇನು ಹೇಳ್ಬೋದ್ರಿ ಅವ್ರಿಗೆ? ಕಮಿಟಿಗಳೇ ಅವ್ರು ತಿಳ್ಕೊಂತಾರೆ ಬಿಡ್ತಾರೆ, ಅದ್ರ ಮಾತು ಆ ಮಾತು ಬೇರೆ. ನೀವು ಕಮಿಟಿಗೆ ಒಂದು ಮಾತು ಹೇಳ್ರಿ, ಮತ್ತೆ ನೀವು ಮಾಲೀಕರಿಗೆ ಒಂದು ಮಾತು ಹೇಳ್ರಿ, ನೀವು ಈ ರೀತಿ ಹಬ್ಬ ಮಾಡಿರಿ, ಈ ರೀತಿ ಹಬ್ಬಗಳಾಗ್ತಾವಂತ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನೀವು ಹೇಳೋದಾದ್ರೆ.
ಮಾಲಕರಿಗೆ ಒಂದು ಮಾತು ಹೇಳ್ಬೇಕಂದ್ರ, ನಿಮ್ಮ ಹೋರಿ ನೀವು ಹಬ್ಬಕ್ಕೆ ತಗೊಂಡು ಹೋಗ್ತೀರಿ, ಖುಷಿಗೆ ಹಬ್ಬ ಮಾಡ್ರಿ, ಪ್ರೈಜಿಗೆ ಹಬ್ಬ ಮಾಡಿ ಫಿಕ್ಸಿಂಗ್ ಹಬ್ಬ ಮಾಡಬೇಡ್ರಿ.
ಹಾಂ
ಕಮಿಟಿರ್ದು ಯಾವ ಹೋರಿಯರು ಜನ ಬೆಂಬಲ ಜಾಸ್ತಿ ಐತಿ, ಯಾವ ಹೋರಿಗೆ ಫ್ಯಾನ್ ಬೇಸ್ ಜಾಸ್ತಿ ಐತಿ, ಯಾವ ಹೋರಿಗೆ ದುಡ್ಡಿನ ಕಸು ಜಾಸ್ತಿ ಐತಿ, ಇವನ್ ನೋಡಿ ಬಹುಮಾನ ಕೊಡ್ಬೇಡ್ರಿ ಕಮಿಟಿರಿ.
ಸರಿ.
ಒಂದು ನಿಯತ್, ಯಾಕಂದ್ರೆ ಬಸವಣ್ಣ ಅದು ಬೇರೆ ಯಾವ್ದಾರ ಆದ್ರೆ ನಾವು ಪೂಜೆ ಮಾಡ್ತಾವ ಅದನ್ನ, ಮನೆ ದೇವ್ರಿಗಿಂತನೂ ಜಾಸ್ತಿ.
ಹಾಂ ಸರಿ.
ಸೋಮವಾರ ಬಂತು ಅಂದ್ರೆ ಅದ್ರದ್ದು ಆಗ ಪರಿಸ್ಥಿತಿನ ಬೇರೆ.
ಹಾಂ ಹಾಂ
ಅಂಥ ಟೈಮ್ನಾಗೆಲ್ಲ ನಾವು ಮನೆ ದೇವ್ರ ಪೂಜೆ ಮಾಡ್ತಾವಿಲ್ಲ, ಅವತ್ತು ಅದನ್ನ ಸ್ನಾನ ಮಾಡಿಸಿ ಅದಕ್ಕೆ ಏನು ಮಾಡೋಕೆ ಪೂಜೆ ಪುನಸ್ಕಾರ ಏಡಿ ಎಲ್ಲ ಎ ಟು ಜೆಡ್ ಮನೆ ದೇವ್ರು ಮಾಡ್ದಂಗೆ ಮಾಡ್ತೀವಿ. ನೀವು ಮಾಲಕರು ನಿಯತ್ತಾಗ್ರಿ, ಕಮಿಟಿರು ನಿಯತ್ತಾಗ್ರಿ.
ಮಾಡ
ಕಮಿಟಿರು ಯಾವ ಥರ ನಿಯತ್ತಾಗ್ರಿ? ಅವ್ನು ಕೊಡ್ತಾನ ಅವ್ನು ಕೊಟ್ರತ್ತು, ಅವ್ನಿಂದ ಜನ ಐತಿ ಅವ್ನು ಕೊಟ್ರತ್ತು, ಅದು ಬಿಡ್ರಿ. ಹಿಂದ ಹಬ್ಬ ಸ್ಟೀಲ್ ಇಟ್ಟ ಹಬ್ಬ ಮಾಡಿದ್ರ, ಹಂಡೆ ಇಟ್ಟ ಹಬ್ಬ ಮಾಡಿದ್ರ, ಫ್ರಿಜ್ ಇಟ್ಟ ಹಬ್ಬ ಮಾಡಿದ್ರ ಸುಮಾರು ಮುನ್ನೂರು ಮುನ್ನೂರ ಐವತ್ತುವರೆ ಕೊಡವು. ಈಗ ಬುಲೆಟ್ ಕಾರು ಇಟ್ಟು ಮಾಡಿದ್ರು ಎರಡ್ನೂರು ನೂರ ಐವತ್ತು ಹೋರಿ ಕೊಡ್ತಾವು,
ಅಂದ್ರೆ ಹಬ್ಬದ ನಿಯತ್ ಅಲ್ಲೇ ಗೊತ್ತಾಗ್ತೈತೆ ಅಂತ.
ಗೊತ್ತಾಗ್ಬಿಡುತ್ತೆ.
ಸರಿ,
ಒಂದು ಅರೆ ಒಂದು ಎಕ್ಸಾಂಪಲ್ ನಮ್ದ ಇದು ಫ್ರಿಜ್ ತಗೊಂಬಂದಾಗ ಬ್ಯಾಡಿಗ್ಯಾಗ ಅವತ್ತ ಆ ಕೋಡಳ್ಳಿ ನರಸಿಂಹ ನರಸಿಂಹ ಅವರಿಗೆ ಬಂಪರ್ ಕೊಟ್ರು, ಇದಕ್ಕೆ ಸೆಕೆಂಡ್ ಕೊಟ್ರು. ಅವತ್ತು ಅವ್ನು ನರಸಿಂಹ ಮಾಲಕ್ನ ಹೇಳ್ದ, ಇವತ್ತು ರಾಜು ನಿಂಗ್ ಕೊಡ್ತಾರ ಅಂತ ಮಾಡಿದ್ದೆ ನಾ ಬಂಪರ್ ಅಂತ.
ಅವರು ಹೇಳಿದ್ರು ಮಾಲೀಕರು.
ಅವನೇ ಹೇಳ್ದ, ಹ್ಮ್ ಇವತ್ತು ನಿಂಗ್ ಕೊಡ್ತಾರ ಅಂತ ಮಾಡಿದ್ದೆ ನಾ ಬಂಪರ್ನ.
ಸರಿ ಸರಿ. ಅಷ್ಟ ಆತರ ಹಬ್ಬ ಇದು ಮಾಡಿತ್ತು ಬ್ಯಾಡಿಗೆ ಒಳಗ.
ಆ ತರ ಹಬ್ಬ ಮಾಡಿತ್ತು ಅಲ್ಲಿ ಬ್ಯಾಡಗಿ ಒಳಗೆ.
ಈಗ ಬ್ಯಾಡಿಗೆ ಅಖಾಡ ನಡೀತಿಲ್ಲ, ಅವಾಗ ದೊಡ್ಡ ಅಖಾಡ ಅದು.
ನಮ್ಮ ಸುತ್ತಮುತ್ತಲು ಟಾಪ್ ಅಕಡ ಅವಾಗಿಂದ ಫೇಮಸ್ ಅಕಡ ಅಂದ್ರೆ ಬ್ಯಾಡಗಿ. ಬ್ಯಾಡಗಿಗೋಸ್ಕರ ಹೋರಿ ಹಾಕ್ಬೇಕಂತೇಳಿ ಬಹಳ ಹಬ್ಬಕ್ಕೆ ಕಟ್ಟೋರು ಹೋರಿನ, ಬ್ಯಾಡ್ ತಡಿ ಬ್ಯಾಡಗಿ ಹಾಕೋಣ ಅಂತ ಹೇಳಿ ಅಂತ ಫೇಮಸ್ ಹಬ್ಬ ಅದು, ದೊಡ್ಡ ಹೆಸರು.
ಹಾ, ಅಂದ್ರೆ ಆ ಹಬ್ಬ ಆ ಹಬ್ಬದ ದಡದ್ರ ದೊಡ್ಡ ಹೆಸರು ಮಾಡ್ಬೋದು.
ಆ ಹಬ್ಬದಾಗ ಯಾರು ರೌಂಡ್ ತಡ ಅಂದ್ರೆ ದೊಡ್ಡ ಹೆಸರು.
ದೊಡ್ಡ ಅಲ್ಲಿ ಏಳು ರೌಂಡ್ ಏಳು ರೌಂಡು.
ಏಳು ರೌಂಡ್ ಬಿಟ್ಟಿದ್ದೆ ನಾವು ಅಲ್ಲಿ. ಅವತ್ತು ಐದ ನರಸಿಂಹನ ಐದು ರೌಂಡ್ ಬಿಟ್ಟಿತ್ತು, ನಾವು ಏಳು ರೌಂಡ್ ಬಿಟ್ಟಿದ್ವಿ. ಅವತ್ತು ಅವನೇ ಮಾಲಕ್ನೇ ಹೇಳ್ದ, ಕುರಳಿ ರೇವಣಿ ಸಿದ್ದಪ್ಪನ ಹೇಳ್ದ, ಇವತ್ತು ನೀನು ಕೊಡ್ತಿದ್ರು ಅಂತ ಮಾಡಿದ್ದೆ ರಾಜನ ಬಂಪರ್, ಯಾಕಂದ್ರೆ ನನ್ನ ಊರಿಗಿಂತನೂ ಚಲೋ ಬಂದಿತ್ತು ನಿನ್ನ ಊರಿ.
ಹಾ
ಅಂತ ಮಾಲಕರು ಇಲ್ಲ ಈಗ, ಅಂತ ಮಾಲಕರು ಇಲ್ಲ, ಅಂತ ಹೋರಿಗಳು ಇಲ್ಲ.
ಸರಿ ಸರಿ.
ಹೋರಿಗಳು ದುಡ್ಡಿನ ಮೇಲೆ ನಡೆಯೋದು.
ಈಗ ಹೋರಿಗಳಿಗೆ ಇದು ಯಾವುದು ಇಂಜೆಕ್ಷನ್ ಮಾಡೋದು, ಹೋರಿ ಪ್ರಕೃತಿನೂ ಸರಿ ಉಳಿದಿಲ್ಲ. ಈಗ ಇದು ರಾಕ್ ಸ್ಟಾರ್ಗಿಂತ ದೊಡ್ಡದು. ಇವತ್ತಿನವರೆಗೂ ನಾವು ಇದಕ್ಕೊಂದು ಇಂಜೆಕ್ಷನ್ ಮಾಡಿಸಿಲ್ಲ. ಇವತ್ತಿನವರೆಗೂ ಇದಕ್ಕೆ ನಾವು ಟಾನಿಕ್ ಅಥವಾ ಬೇರೆ ಇದಕ್ಕೆ ಪೇನ್ ಇಂಜೆಕ್ಷನ್ ಮಾಡ್ಸೇವಿ. ಬಟ್ ಇದು ರನ್ನಿಂಗ್ ಮಾಡಲಿ ಅಥವಾ ಇದು ಮಂದಿನ ಹಾಯ್ಲಿ ಅಂತೇಳಿ ಇವತ್ತಿನವರೆಗೂ ಒಂದು ಇಂಜೆಕ್ಷನ್ ಮಾಡಿಸಿಲ್ಲ ಇದಕ್ಕೆ ನಾವು. ಇವತ್ತಿನವರೆಗೂ ಈ ಕ್ಷಣದವರೆಗೂ.
ಹಾ,
ಇವಾಗಿನ ಪ್ರತಿಯೊಬ್ಬ ಹಬ್ಬದಾಗ ಹಬ್ಬ ಮಾಡ್ರೋ ಹೋರಿಯರು ನಾಳೆ ಹಬ್ಬ ಐತಿ ಅಂದ್ರೆ ಇವತ್ತಿಂತ ಇಂಜೆಕ್ಷನ್ ಮಾಡಿಸ್ತಾರೆ, ರನ್ನಿಂಗ್ ಜಾಸ್ತಿ ಆಗತ್ತೆ ಅಂತೇಳಿ.
ಅಂದ್ರೆ ಅದು ರನ್ನಿಂಗ್ ರನ್ನಿಂಗ್ ಜಾಸ್ತಿ ಹಿಂಗೆ
ಅದು ಬಾಳ್ಕೆ ಬರಲ್ಲ. ಯಾ ಈಗ ಎಷ್ಟೋ ಹೆಸರು ಮಾಡಿದ್ದು ಹೋರಿ ಒಂದೊಂದು ಹಬ್ಬ ಎರಡು ಹಬ್ಬ ಮಾಡಿ ಆ ಇಂಜೆಕ್ಷನ್ ಇದರಿಂದ ಡೆತ್ ಆಗೋದು. ಎಂಥ ಹೆಸರು ಮಾಡಿದ ಹೋರಿಗಳು ಡೆತ್ ಆಗೋದು ಫುಡ್ ಪಾಯ್ಸನಿಂದ ಇದೇ ಕಾರಣ, ಬೇರೆ ಏನು ಕಾರಣ ಅಲ್ಲ.
ಡೆತ್ ಆಗ ಅದ ಕಾರಣ ಅಂತೀರಿ?
ಇವ್ರು ನಮ್ಮ ಹೋರಿ ರನ್ನಿಂಗ್ ಜಾಸ್ತಿ ಆಗಲಿ ಅಂತ ಹಿಂಗೇನು ಇಂಜೆಕ್ಷನ್ ಮಾಡಿಸ್ತಾ ಇದಾರಲ್ಲ, ಅದೇ ಕಾರಣ.
ಹಾ,
ಫುಡ್ ಪಾಯ್ಸನ್ ಇದು ಯಾವುದೂ ಅಲ್ಲ. ಇವ್ರೇನು ನಾಳೆ ಹಬ್ಬ ಐತಿ ಇವತ್ತಂತ ನಮ್ಮ ಹೋರಿ ಸ್ಪೀಡ್ ಆಗಲಿ, ನಮ್ಮ ಹೋರಿ ಯಾರಿಗೆ ಸಿಗಬಾರ್ದು ಅಂತೇಳಿ ಇಂಜೆಕ್ಷನ್ ಹೊಡಿತಾರಲ್ಲ, ಅದ ಇವ್ರು ಮಾಡ್ತಾರೆ.
ನಾವು ಎತ್ತುಗಳನ್ನ ನಾರ್ಮಲ್ ಮೇಸಂಗೆ ಮೇಯ್ಸಿದ್ರೆ ಯಾವ ಎತ್ತುಗಳಿಗೆ ಏನಾಗಲ್ಲ ಏನಾಗಲ್ಲ ಅಂದ್ರೆ ಇವರು ನಮ್ಮ ತ- ತಮ್ಮ ಒಂದು ಸ್ವಾರ್ಥಕ್ಕೋಸ್ಕರ
ಏನೂ ಆಗಲ್ಲ, ಸಮಸ್ಯೆ ಏನೂ ಆಗಲ್ಲ. ಸ್ವಾರ್ಥಕ್ಕೆ ಬಸವಣ್ಣನ ಜೀವ ಕಳೀತಾ ಇದೀವಿ ನಾವು.
ನೀವು ಹೆಸರು ಮಾಡ್ಬೇಕನ್ನೋ ಒಂದು ದುರುದ್ದೇಶ ದುರುದ್ದೇಶ ಅದು ಇಟ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಹೆಸರು ಮಾಡಿದಂಥ ಹೋರಿಗಳು ಈಗ ನಮ್ಮ ಕಣ್ಮುಂದೆ ಎಷ್ಟೋ ಒಂದು ಹೋರಿಗಳು ತೀರ್ಕೊಂಡು ಅವ್ರ ಪರ್ಸನಲ್ ಕಾರಣ ಅವ್ರು ಕೇಳಿದ್ರೆ ಬೇರೆ ಹೇಳ್ತಾರೆ, ಆ ಮಾತು ಬೇರೆ. ಈಗ ಅವ್ರ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಿದ್ರು, ಏನು ಇಂಜೆಕ್ಷನ್ ಮಾಡ್ತಿರಲ್ಲ ಅದರಿಂದ ಒಂದು ಎರಡು ಮೂರು ಹಬ್ಬಗಳು ಮಾಡಿ ಒಂದಿಷ್ಟು ಹೋರಿಗಳು ಸತ್ತು. ನಿಮ್ಮ ವೈಯಕ್ತಿಕ ಕಾರಣ ಇಟ್ಕೊಂಡು ಆ ಥರ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಹೋರಿ ಹಬ್ಬ ಉಳಿಬೇಕು ಬೆಳಿಬೇಕು ಅನ್ನೋದು ಎಲ್ಲರೂ ಉದ್ದೇಶ ಆಗಿರ್ತೈತಿ, ಅದ್ರ ತಕ್ಕ ನೀವು ನಡ್ಕೋರಿ ಅಂತ ಹೇಳ್ತಾರೆ ನಾವು ಮಾಲಕರಿಗೆಲ್ಲ ಒಂದು ಮಾತು ಹೇಳೋದಾದ್ರೆ. ಆ, ಈಗ ನಾನು ಆ, ವಿನಾಯಕ್ ಅಂದ್ರೆ ನಿಮ್ಗೆ ಒಂದು ಕೆಲವೊಂದು ಜನಕ್ಕೆ ಹೋರಿ ಹಬ್ಬದಾಗ ಕೆಲವೊಂದು ಜನಕ್ಕೆ ಗೊತ್ತು ಅಂತ ಅನ್ಕೊಂತೀನಿ. ಕೆಲವೊಂದು ಜನ ಭಾಳ ಜನ ಗೌರವಿಸ್ತಾರೆ. ಒಂದು ಒಂದು ಜನ ಫೋನ್ ಹಚ್ಚಿ, ಆ, ಅಣ್ಣ ನೀವು ಚೆನ್ನಾಗಿ ಮಾಡ್ತೀರಿ, ಅಣ್ಣ ನಮ್ಮ ಊರಿಗೆ ನಮ್ಮ ಊರ ಕಡೆ ಬಂದಾಗ ಒಂದತ್ರ ಹೋರಿ ಕಡೆ ಬರ್ರಿ, ಈ ಥರ ಒಂದಿಷ್ಟು ಭಾಳ ಮಂದಿ ಗೌರವ ಕೊಟ್ಟು ಮಾತಾಡ್ತೀರಿ. ಆ, ಈ ಗೌರವಕ್ಕೆ ಎಲ್ಲದಕ್ಕೆ ಕಾರಣ ಇದು ಬಕಾಸುರನ ಅಂತ ಹೇಳ್ತೀನಿ. ನಾನು ಇದ ಹೋದ್ನಳ್ಳಿ ಒಳಗೆ ಇದ್ದು ಆ, ಶಾಲೆ ಎಲ್ಲ ಕಲ್ತು ನಾ ಇಲ್ಲೇ ಇದ್ದವನ. ಏನಪ್ಪ ಅಂತಂದ್ರೆ ಆ, ಒಂದು ದಿನ ಕುತ್ಕೊಂಡಿದ್ದೆ ನಾನು, ಅಂದ್ರೆ ನವೆಂಬರ್ ಎರಡು ನವೆಂಬರ್ ಎರಡನೇ ತಾರೀಕು ಅದ್ರ ಹುಟ್ಟಹಬ್ಬ ಅಂತ ನನಗೆ ಗೊತ್ತಿತ್ತು. ಒಂದಿನ ಕುತ್ಕೊಂಡಾಗ ಸುಮ್ಮನೆ ಲೈನ್ಸ್ ಬರಿ ಬರೆಯತ್ತಿದ್ದೆ. ಆ, ಈಗ ಒಂದು ಒಂದು ಎರಡು ವರ್ಷದ ಹಿಂದೆ ಲೈನ್ಸ್ ಹಿಂಗೆ ಬರೋದು. ನಾನು ಕುತ್ಕೊಂಡು ಇಲ್ಲ ಇದನ್ನ ಹಂಗೆ ಲೈನ್ಸ್ ಹಾಕಿ ಕೊಟ್ರೆ ಸರಿ ಅನ್ಸಲ್ಲ, ನೋಡೋಣ ಒದ್ರನ ಏನಾರ ಒಂದು ಒಂದು ಮೈಕ್ ಆನ್ ಮಾಡ್ಕೊಂಡು ಸ್ಪೀಕರ್ ಆನ್ ಮಾಡ್ಕೊಂಡು ಒದ್ರಿ ಏನಾರ ಒಂದು ಮಾಡೋಣ ಅಂತ ಒಂದು ಡಿಫ್ರೆಂಟಾಗಿ ಮಾಡಿ ಹಾಕಿದೆ. ಹಂಗೆ ನನ್ನ ಅಂದ್ರೆ ನನ್ನ ವಾಯ್ಸ್ ಬರ್ತಿರ್ಬೇಕು, ಅದ್ರ ಕೂಡ ಲೈನ್ ಲೈನ್ಸ್ ಹೋಗ್ತಿರ್ಬೇಕು. ಆ ಥರ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ನಂದು ಫಸ್ಟ್ ವಾಯ್ಸ್ ವಿಡಿಯೋ ಅದು ಇದಕ್ಕೆ ಮಾಡಿಕೊಟ್ಟಿದ್ದು, ಮಾಡಿ ಹಾಕಿದೆ. ಅವರು ರೆಸ್ಪಾನ್ಸು ಆ ಕಡೆಯಿಂದ ಅಣ್ಣ ಇದಕ್ಕೆ ಏನು ಮಾತಾ ಇಲ್ಲ ನಾನು ಅಂತೇಳಿ ಆ ಥರ ವಾಟ್ಸಪ್ನೆಲ್ಲ ರಿಪ್ಲೈ ಮಾಡಿದ್ರು. ಮಾರನೇ ದಿನ ನಾನು ಸ್ಟೇಟಸ್ ಎಲ್ಲ ನೋಡಿದೆ, ಭಾಳ ಅಂದ್ರೆ ಭಾಳ ಜನ ಹುಡುಗರು ವಿಡಿಯೋ ಹಾಕಿದ್ರು, ಸ್ಟೇಟಸ್ ಹಾಕಿದ್ರು. ಅವಾಗ ಬೇರೆ ಬೇರೆ ಹೋರಿ ಸುಮ್ ಫೋನ್ ಹಚ್ಚಿದ್ರು, ಅಣ್ಣ ನೀವು ಮಾಡಿರಿ ಅಂತ, ಅಣ್ಣ ನಮ್ದು ಹೋರಿ ಮಾಡಿಕೊಡ್ರಿ ನಮ್ದು. ಆ ಥರ ಈಗ ನೀವೇನು ಡೈಲಾಗ್ಸ್ ವಿಡಿಯೋಸ್ ಮಾಡ್ತೀರಿ ಅಣ್ಣ, ಚೆನ್ನಾಗಿ ಮಾಡ್ತೀರಿ ಅಂತ ಒಂದು ಜನ ಹೇಳ್ತಿರಲ್ಲ, ಚೆನ್ನಾಗಿ ಮಾಡಿಲ್ಲ ಅಂತ ಕೆಲವೊಂದು ಜನ ಹೇಳ್ಬೋದು. ಹೇಳಿದ್ರೆ ನಿಮ್ಮ ನಿಮ್ಮ ಪರ್ಸ್ನಲ್ ಅದನ್ನ ವೈಯಕ್ತಿಕ ತೊಗೊಳಕ್ ಹೋಗಲ್ಲ, ಅದು ನನ್ನ ಪರ್ಸ್ನಲ್. ನೀವು ಏನು ಹೇಳ್ತಿರಲ್ಲ ಆ ಎಲ್ಲ ಗೌರವಕ್ಕೆ ಏನೈತಿ ಈ ಬಕಾಸುರ ಸಲ್ಬೇಕು. ನಾ ಅಲ್ಲಿಂದ ಒಂದೇ ವಿಡಿಯೋ ನಾ ಸ್ಟಾರ್ಟ್ ಮಾಡಿದ್ದು. ಆ ಒಂದೇ ವಿಡಿಯೋ ಸ್ಟಾರ್ಟ್ ಮಾಡಿದಾಗಿನಿಂದ ಇದು ಇಲ್ಲಿವರೆಗೂ ಒಂದು ಒಂಬತ್ತು ಸಾವಿರ ಒಂದು ಫಾಲೋವರ್ಸ್ ನಾನು ಹೊಂದೇನಿ. ಈಗ ಅಭಿಮಾನಿಗಳು ಯಾವ ರೀತಿ ಅಂದ್ರೆ ಹೇಳ್ರಿ, ಇದಕ್ಕೆ ನೀವು ಹೇಳಿದ್ರಿ ಅಂದ್ರೆ ಅಭಿಮಾನಿಗಳು ಭಾಳ ಮಂದಿ ಅದಾರ, ಯಾವ ರೀತಿ ಅಂದ್ರೆ ಬೇಲೂರಾಗೆಲ್ಲ ಅಭಿಮಾನಿಗಳು ಅದಾರ?
ಅಣ್ಣ ಸಿಕ್ಕಾಪಟ್ಟೆ ಅದಾರ ಅಭಿಮಾನಿಗಳು. ಆ ಊರಾಗ ಹಂಗ ಈ ಊರಾಗ ಅಂತ ಹೇಳ್ತಾನಲ್ಲ, ಕಡ್ಕೊಳದಾಗ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಅಣ್ಣ.
ಹಾ ರೀ.
ನಮ್ಮ ಊರಾಗಿಲ್ಲ ಅಣ್ಣ, ಕಡಕೋಳ ಇಡೀ ಊರಿಗೆ ಊರ ಅಷ್ಟು ಫ್ಯಾನ್ಸ್ ಐತೆ ಅಣ್ಣ ಅದು. ಆ ಬಕಾಸುರ ಅಂದ್ರ ಅವ್ರ ಊರಾಗ ಒಂದ್ ಜಾತ್ರೆ ಇತ್ತಣ್ಣ ಕಡ್ಕೊಳದಾಗ.
ಬಕಾಸುರ ಅಂದ್ರ ಸರಿ.
ಆ ಸ್ವಂತ ಖುದ್ದು ಅದ ಹುಡ್ರ ಬಂದ ಅವ್ರ ಖುದ್ದು ಹೋರಿ ತಗೊಂಡೋಗಿ ಇಡೀ ಊರ ಸಪೋರ್ಟ್ ಮಾಡಿ ಹೋರಿ ಮೆರವಣಿಗೆ ಮಾಡಿ ಏನೋ ಮ್ಯಾಕ್ಸಿಮಮ್ ಆರ್ನೂರು ಟಿ ಶರ್ಟ್ ಮಾಡ್ಸ್ಯಾರಣ್ಣ ಅವ್ರು.
ಅವರ ಸ್ವಂತ ಖರ್ಚಿಂದ.
ಸ್ವಂತ ಖರ್ಚು ಮಾಡಿ ನಮಗೂ ಟಿ ಶರ್ಟ್ ಹಾಕ್ಯಣ ಕೊಟ್ಟಾರಣ್ಣ.
ಶಬಾಷ್.
ಆ ನಾ ನಮ್ಗ ಹಾಕ್ಯಣ ಕೊಟ್ಟಾರಣ್ಣ.
ನಿಮ್ಮೂರಿ ಟೀಚರ್ ನಿಮ್ಗೆ ಹಾಕಿನ ಕೊಟ್ರ.
ಆ ಇದುವರೆಗೆ ಆದ್ರೂ ಅಲ್ಲಿ ಅಷ್ಟು ಇಲ್ಲಿ ಅಷ್ಟು ಹೇಳ್ಕೊಳಂಗಿಲ್ಲ, ಸಿಕ್ಕಾಪಟ್ಟೆ ಅದಾರಣ್ಣ ಅಭಿಮಾನಿಗಳು.
ಬೇಲೂರಾಗೆಲ್ಲ ಬಾಳ ಅದ್ನ.
ಬೇಲೂರ ಎಲ್ಲಾ ಸಿಕ್ಕಾಪಟ್ಟೆ ಅಭಿಮಾನಿಗಳು ಅದಾರಣ್ಣ. ಅವ್ರಿಗೆ ಅಭಿಮಾನಿಗಳಿಗೂ ನಾನು ಹೇಳೋದೊಂದು ಮಾತಂದ್ರ, ಇದ್ರ ಹೆಸ್ರ ಮೇಲೆ ನಾವು ಇನ್ನೊಂದು ಹೋರಿ ತಗೊಂಬಂದ ಹೇಳಿದಣ್ಣ, ಸಿದ್ಧಾರೂಢ ಎಕ್ಸ್ಪ್ರೆಸ್ ಅಂತ.
ಸರಿ.
ಆ ಇದು ಅದು ಅನ್ಕೊಂಡು ಆ ಎಲ್ಲ ನಮ್ಮ ಅನ್ಕೊಂಡು ಅದಕ್ಕೂ ಹೆಚ್ಚಿನ ರೀತಿಯಾಗಿ ಸಪೋರ್ಟ್ ಮಾಡ್ರಿ, ಅದಕ್ಕೂ ಅದೇ ರೀತಿಯಾಗಿ ಸಪೋರ್ಟ್ ಮಾಡ್ರಿ.
ಅಂದ್ರೆ ಇದಕ್ಕೆ ಯಾವ ರೀತಿ ಸಪೋರ್ಟ್ ಮಾಡ್ರಿ ಅದೇ ರೀತಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ
ಎರಡ್ ಸಾವಿರದ ಇಪ್ಪತ್ತಾರಕ್ಕ ನ್ಯೂ ಚಾಪ್ಟರ್ ಅಂತ ಹೊಸ್ದಾಗಣ
ಹೊಸದಾಗಿ ಸಿದ್ಧಾರೂಢ ಎಕ್ಸ್ಪ್ರೆಸ್ ಬರ್ತೈತಿ.
ಸಿದ್ಧಾರೂಢ ಎಕ್ಸ್ಪ್ರೆಸ್ ಬರ್ತೈತಿ.
ಬಕಾಸುರ ಅಭಿಮಾನಿಗಳು ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಏನಪ್ಪ ಸ್ಟಾರ್ಟ್ ಆಗ್ತೈತಲ್ಲ, ಸಿದ್ಧಾರೂಢ ಎಕ್ಸ್ಪ್ರೆಸ್ ಅಂತ ಹೊಸ ಹೋರಿ ಬರ್ತೈತಿ. ಇದಕ್ಕೆಷ್ಟು ಅಭಿಮಾನ ಪ್ರೀತಿ ತೋರಿಸಿರಲ್ಲ, ಅದೇ ರೀತಿ ಅದಕ್ಕೂ ಪ್ರೀತಿ ಅಭಿಮಾನ ತೋರಿಸಿ ಸಪೋರ್ಟ್ ಮಾಡ್ರಿ ಅಂತ ಅವ್ರು ಕೇಳ್ತಾರ. ಆ, ಮತ್ತೆ ಕೊನೆಯದಾಗಿ ಒಂದು ಈಗ ಅಭಿಮಾನಿಗಳು ಇಷ್ಟೆಲ್ಲ ಪ್ರೀತಿ ಕೊಟ್ಟಾರ, ಅವ್ರಿಗೊಂದು ಮಾತು ಹೇಳ್ದಾದ್ರೆ ಕೊನೆಯದಾಗಿ.
ಅದನ್ನ ಏನಂತ ಹೇಳೋಣ, ನಮಗ್ ಕೊಟ್ಟಿದ್ದಲ್ಲಣ್ಣ ಅದು, ಅದಕ್ಕೆ ಸಪೋರ್ಟ್ ಮಾಡ್ಯಾರ, ಇಷ್ಟು ಪ್ರೀತಿ ಗಳಿಸ್ಯಾರ ಅಂದ್ರ ಎಲ್ಲ ಅದರಿಂತ್ರನ.
ಹೌದು.
ಅದಕ್ಕ ಏನ್ ಆಶೀರ್ವಾದ, ಇನ್ನೂ ಹತ್ತು ವರ್ಷ ಅದನ್ನ ಗಟ್ಟಿಯಾಗಿರ್ಲಿ, ಅವ್ರು ಹಿಂಗ ಶುಭ ಹಾರೈಸ್ಲಿ ಅಂತ ಇಷ್ಟ ಹೇಳಕ್ ಇಷ್ಟ.
ಆ, ಈ ವಿಡಿಯೋ ಬರಾಕ ಕಾರಣಪ್ಪ ಏನಪ್ಪಾ ಅಂತಂದ್ರ, ಈಗ ಇದು ಹಬ್ಬ ಮಾಡಾಕತ್ತೀರಿ, ಈಗ ಟ್ರೆಂಡಿಂಗ್ ವಿಡಿಯೋ ಮಾಡ್ತೀರಾ, ಓಕೆ, ನೀವು ಟ್ರೆಂಡ್ ಆಗಿರ್ತೀರಿ. ಟ್ರೆಂಡ್ ಮಾಡಿ ಬಿಟ್ಟಂತ ಹೋರಿಗಳೇ ಬರ್ತಾ ಮಾಡಿದ್ರ ಅದು ಇತಿಹಾಸವಾಗಿ ಉಳಿತೈತಿ. ನಾ ಏನನ್ನವ, ಹೋರಿ ಹಬ್ಬ ಉಳಿಬೇಕು ಬೆಳಿಬೇಕು ಅನ್ನೋದು ಬರೀ ಮಾತು ಬೇಡ. ನಾವು ಮಾಡುವಂತ ವಿಡಿಯೋಗಳಾಗ್ಲಿ, ನಾವು ಮಾಡುವಂತ ಕೆಲಸಗಳಾಗ್ಲಿ, ಅದೆಲ್ಲದಕ್ಕೂ ಅದಕ್ಕೆ ಪೂರಕ ಆದಾಗ ಮಾತ್ರ ಉಳಿತೈತಿ. ಅದಕ್ಕೆ ನಾ ಬಂದಂತ ಕಾರಣ ಏನಪ್ಪಾ ಅಂತಂದ್ರ, ಈಗ ಕೆಲವೊಂದಿಷ್ಟು ಟಾಪ್ ಹೋರಿಗಳು ಅದಾವಲ್ಲ, ಈ ಆ ವಯಸ್ಸು ಈಗ ಇದ್ದಿದ್ರ ಆ ಹೋರಿ ಟಕ್ಕರ್ ಕೊಡುವಂತ ಹೋರಿ, ಅದು ತನ್ನದೇ ಆದ ಒಂದು ಇತಿಹಾಸ ಹೊಂದಂತದ್ದು. ಆ ಹೋರಿ ಒಂದು ಎಲ್ಲರಿಗೂ ಒಂದು ಮತ್ತೊಮ್ಮೆ ಮರುಕಳಿಸ್ಲಿ ನೆನಪು, ಅದ್ರ ಬಗ್ಗೆ ಮತ್ತು ಬಹಳ ಜನಕ್ಕೆ ಇನ್ನೂ ಗೊತ್ತಾಗ್ಲಿ, ಈ ತರ ಒಂದೊಂದು ಹೋರಿಗಳು ಉಳಿಲಿ ಬೆಳಿಲಿ ಅನ್ನೋ ಒಂದು ಉದ್ದೇಶಕ್ಕೆ ಬಂದೆ. ಆ ಇದಾಗಿತ್ತು ನಮ್ಮ ಇವತ್ತಿನ ಮಾತುಕತೆ. ಎಲ್ಲ ಮಾತಾಡೋದು ಮುಗ್ದೈತೆ ಅಂತ ಅನ್ಕೊಂತೀನಿ, ಯಾವ ಮಾತಾಡೋದಿಲ್ಲ ಅಂತೀನಿ. ಆ, ನಮಗ ಚೆನ್ನಾಗಿ ಒಂಥರ ರೆಸ್ಪಾನ್ಸ್ ಮಾಡಿದ್ರು, ಎಲ್ಲ ರೆಸ್ಪಾನ್ಸ್ ಮಾಡಿದ್ರು, ಅದಕ್ಕೆಲ್ಲ ಒಂದು ಧನ್ಯವಾದ ಹೇಳ್ತೀನಿ. ಆ, ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ, ಬಕಾಸುರನ ಒಂದು ವಿಡಿಯೋ. ಆ, ಇನ್ನಷ್ಟು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಬರ್ತಾವು, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇದೇ ರೀತಿ ಹೋರಿ ಹಬ್ಬ ಉಳಿಲಿ ಬೆಳಿಲಿ ಅಂತ ಹೇಳ್ತಾ thank you, thank you so much.